ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವಿಜಯನಗರ ಕೆನರಾ ಬ್ಯಾಂಕ್ ಕೂಡ್ಲಿಗಿ ಶಾಖೆ ವತಿಯಿಂದ ಭಾರತ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಉದ್ದೇಶ ಮೋದಿ ಸರ್ಕಾರದ ಗ್ಯಾರಂಟಿಗಳನ್ನು ಪ್ರತಿಯೊಬ್ಬ ಫಲಾನುಭವಿಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳುವಂತಾಗಬೇಕು, ಅವರಿಗೆ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಸಾರ್ವಜನಿಕವಾಗಿ ಕಾರ್ಯಕ್ರಮ ನಡೆಸಿ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು ಎಂಬ ಸುದ್ದಿ ವರದಿಯಾಗಿದೆ. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ಎಲ್ಲರಿಗೂ ನಮಸ್ಕಾರ. ಈ ದಿನ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಆದಂಥ ಕೆನರಾ ಬ್ಯಾಂಕ್ ಬಳ್ಳಾರಿ ಜಿಲ್ಲೆ, ಅದು ವಿಶೇಷವಾಗಿ ವಿಜಯನಗರ ಜಿಲ್ಲೆಯಲ್ಲಿ ಕೂಡ್ಲಿ ತಾಲೂಕು ಕೆನರಾ ಬ್ಯಾಂಕ್ ಶಾಖೆಯಿಂದ ನಾವು ಈ ದಿನ ಭಾರತ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೇಂದ್ರ ಸರ್ಕಾರದಿಂದ, ಅಂದರೆ ಭಾರತ ಸರ್ಕಾರದಿಂದ ಏನೇನು ಯೋಜನೆಗಳಿದ್ದಾವೆ, ಈ ನಮ್ಮ ಎಲ್ಲ ಜನರಿಗೂ ಏನೇನು ಯೋಜನೆಗಳಿದಾವೆ ಅಂತೇಳಿ ಈ ದಿನ ನಾವು ತಿಳಿಸ್ಲಿಕ್ಕೆ ಒಂದು ಒಂದು ಕಾರ್ಯಕ್ರಮ, ಒಂದು ನಾಲ್ಕು ಕೇಂದ್ರ ಸರ್ಕಾರದ ಸಂಸ್ಥೆಗಳ ಜೊತೆಗೂಡಿ ನಾವು ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಅವು ಯಾವುವು ಅಂದರೆ ಅಂಚೆ ಕಚೇರಿ, ಆಸ್ಪತ್ರೆ, ಕೆನರಾ ಬ್ಯಾಂಕು ಮತ್ತು ಹಾಗೆ ಇಂಡಿಯನ್ ಗ್ಯಾಸ್. ನಾಲ್ಕು ಕೇಂದ್ರ ಸರ್ಕಾರ, ಭಾರತ ಸರ್ಕಾರದ ಅಂಗಸಂಸ್ಥೆಗಳಾಗಿ ಕೆಲಸ ಮಾಡ್ತಾ ಇದೀವಿ. ಹಾಗೆ ಎಲ್ಲ ಒಂದು ಕೇಂದ್ರ ಸರ್ಕಾರದ ಯೋಜನೆಗಳು ಏನಿದಾವೆ ಅಂದರೆ ಸಬ್ಸಿಡಿ ಸಹಾಯಧನದ ಸಾಲ ಆಗಿರ್ಬೋದು, ಆಮೇಲೆ ಜನರಿಗೆ ಇದು LIC ವಾರ್ಷಿಕವಾಗಿ 426 ರೂಪಾಯಿ ಕಟ್ಟೋದು ಒಂದು, ವಾರ್ಷಿಕವಾಗಿ 20 ರೂಪಾಯಿ ಕಟ್ಟೋದೊಂದು, ಜನರಿಗೆ ಅನುಕೂಲ ಆಗಲಂತ ಕೇಂದ್ರ ಸರ್ಕಾರದ ಒಂದು LIC ಯೋಜನೆಗಳಾಗಿರ್ಬೋದು, ಮುದ್ರಾ ಸಾಲಗಳಾಗಿರ್ಬೋದು, ಪ್ರೋತ್ಸಾಹದಲ್ಲಿ ಅವರಿಗೆ ಸಂಘಟನೆಗಳಿಗೆ, ಮಹಿಳಾ ಸಂಘಟನೆಗಳಿಗೆ ಸಬ್ಸಿಡಿ ದರದಲ್ಲಿ ಮಹಿಳಾ ಸಂಘಗಳಿಗೆ ಸಾಲ ಯೋಜನೆ ಇದೆ, ಸಂಘ ಗುಂಪುಗಳಿಗೆ ನಾನಾ ರೀತಿಯಿಂದ ಏನೇನು ಯೋಜನೆಗಳಿದೆ ಅವೆಲ್ಲವನ್ನು ಜನರಿಗೆ ತಲುಪಿಸಿ ಜನರು ಅದರಿಂದ ಸಹಾಯ ಪಡೆದು ಮುಂದೆ ಬರಬೇಕಂತ ಸಾಕಷ್ಟು ಯೋಜನೆಗಳನ್ನು ಜನರಿಗೆ ತಲುಪಿಸ್ಬೇಕಂತ ಈ ಮೂಲಕ ಭಾರತ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ನಾವೆಲ್ಲ ಅಂಗಸಂಸ್ಥೆಗಳು ಸೇರಿ ಒಂದು ಪ್ರೋಗ್ರಾಮ್ ಮಾಡಿ ಇದನ್ನ ಎಲ್ಲರಿಗೂ ತಿಳಿಸ್ಕೊಟ್ಟಿವಿ. ಅದರಿಂದ ಜನರು ಕೂಡ ಅದರ ಉಪಯೋಗ ಪಡಿಸ್ಕೊಂಡು ಮುಂದೆ ಬರ್ಬೇಕಂತ ಈ ಕಾರ್ಯಕ್ರಮದ ಮೂಲಕ ತಿಳಿಸ್ಕೊಡ್ತೀವಿ.
ಪೋಸ್ಟ್ ಆಫೀಸಲ್ಲಿ ಕೊಟ್ಟಿದೆ. ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಒಂದು ಶಬ್ದ ಇದೆ. ಅದರ ಮೂಲಕ ನಾವು ಬಡತನದಲ್ಲಿರ್ತಕ್ಕಂಥವ್ರಿಗೆ ಅತಿ ಹೆಚ್ಚು ಸೌಲಭ್ಯಗಳನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಆ ಸೌಲಭ್ಯಗಳ ಮೂಲಕ ನಾವು ಉಳಿತಾಯ ಮಾಡಿ ನಮ್ಮ ಬಡತನವನ್ನ ನೀಗಿಸಲಿಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ಇವತ್ತು ಕೂಡ ನಮ್ಮ ಬ್ಯಾಂಕ್ನವರು ತುಂಬಾ ಸಹಾಯ ಮಾಡಿದ್ದಾರೆ. ಒಂದೇ ಸೂರಿನಡಿ ಒಂದು ಐದಾರು ಸೌಲಭ್ಯಗಳನ್ನು ಇವತ್ತು ನೀಡಿದ್ದಾರೆ. ಈ ಸೌಲಭ್ಯಗಳ ಮೂಲಕ ಜನರು ತಮ್ಮಲ್ಲಿರ್ತಕ್ಕಂಥ ಹಣದಲ್ಲೇ ಪೋಸ್ಟ್ ಆಫೀಸ್ನಲ್ಲಿ ಕಡಿಮೆ ದುಡ್ಡಿನಲ್ಲೇ ಉಳಿತಾಯ ಮಾಡಿ ಅವರ ಬಡತನವನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ.
ಆಯ್ತು, ಕೂಡ್ಲಿಗಿ ಅವ್ರು ಅಷ್ಟೇ ನಿಧಾನವಾಗಿ ಕುಂತಿದ್ದೀರಾ. ಕೂಡ್ಲಿಗಿ ಅವರಾದ್ರೂ BP ಶುಗರ್ನ ಮಾಡಿಸ್ಕೊಳ್ಳಿ, ಆಯ್ತಾ? ನಿಮ್ಮ ಹತ್ರನೇ ಬಂದಿದೀವಿ ನಾವು. ನೋಡೋಣ, ಯಾರಿಗೂ ಜಾಸ್ತಿ ಬರ್ತಿಲ್ಲ. ಯಾಕೆ ಹೇಳ್ರಿ? ಎಲ್ಲರೂ ಖುಷಿಯಾಗಿದ್ದೀರಾ. ಯಾಕೆ ಹೇಳ್ರಿ? ಗ್ಯಾಸಿಂದ ಆಗ್ಬಿಡುತ್ತಲ್ಲ, ತಂಬ ತಂಬಾಗ್ಬಿಟ್ರೆ ಮುಗೀತು. 3 ತಿಂಗಳ ಅಡಿಗೆ ಮಾಡಕ್ ನಮ್ ಚಿಂತೆನೇ ಇರಲ್ಲ, ಹೌದಾ ಇಲ್ಲ? ಹೌದಾ? ನಮಗೂ ಕೂಡ ನಾವಿಲ್ಲಿ ಏನಕ್ಕೆ ಬಂದಿದೀವಿ ಅಂತ ಗೊತ್ತಿಲ್ಲ. ನೀವು ಬರ್ಬೇಕು, ಆರೋಗ್ಯ ಬಗ್ಗೆ ಮಾಹಿತಿ ಕೊಡ್ಬೇಕು, BP sugar ಮಾಡ್ಬೇಕು ಅಂತ ಸರ್ ಹೇಳಿದಕ್ಕೆ ನಾವ್ ಇಲ್ಲಿಗೆ ಬಂದಿದೀವಿ. ನಾವು ಮಾಹಿತಿ ತಿಳ್ಕೊಂಡು ಹೋಗ್ತೀವಿ, ನೀವೇನೋ ತಿಳ್ಕೊಳ್ಳಿ. ಎಲ್ಲ ನಿಧಾನ ಮಾಡಿ, ನಿಧಾನವೇ ಪ್ರಧಾನ, ಆಯ್ತಾ? ನಿಧಾನವಾಗಿ ನಿಮ್ಗೆ ಏನ್ ಬೇಕು, ಏನ್ ಮಾಹಿತಿ ಪಡ್ಕೊಳಕ್ ಬಂದಿದ್ರೆ ಅದನ್ನ ನಿಧಾನವಾಗಿ ಪಡ್ಕೊಂಡು ಹೋಗಿ. ಹಂಗೆ BP sugar ಮಾಡ್ಕೊಳ್ರಿ ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊಂತ ಇದ್ದೀನಿ. Thank you.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.